ಹಾಯ್ ಹಲೋ ಎಲ್ಲರಿಗೂ, welcome to Sushma village girl. ಇವತ್ತು ಬಂದು ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರಿಗೂ ಮೊದಲನೇದಾಗಿ ಹ್ಯಾಪಿ ಯುಗಾದಿ. ಇವತ್ತು ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ, ಸಾರಿ ಫಾರ್ that. Already ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಇವಾಗ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಮನೆ ಒರೆಸೋದಕ್ಕೆ ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ರೆಡಿ ಮಾಡಿದೆ. ಮನೆ ಒರೆಸೋದಕ್ಕೆ ಅಂತ ಒಂದು ಬಕೆಟ್ಗೆ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು, ಮನೆ ಒರೆಸ್ಬೇಕಾದ್ರೆ ಉಪ್ಪು ಮತ್ತು ಗಂಧಲ ಹಾಕಿ ಮನೆನ ಒರೆಸ್ಬೇಕಂತೆ, ಆಗ ಶುಚಿ ಆಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಸೊ ನಾನು ಸ್ವಲ್ಪ ಒಂದು ಇಡಿಯಷ್ಟು ಉಪ್ಪನ್ನು ತೊಗೊಂಡು ಹಾಕ್ಕೊಂಡಿದ್ದೀನಿ. ಜೊತೆಗೆ ಗಂಧಲ ನಿಮಗೆ ಎಷ್ಟು ಹಾಕ್ಬೇಕು ಅನ್ಸುತ್ತೋ ಅಷ್ಟು ಹಾಕ್ಬೋದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ, ಯಾಕಂದರೆ ಮನೇಲಿರುವಂತಹ ನೆಗೆಟಿವಿಟಿ ಅನ್ನೋ ಒಂದು ಅಂಶವನ್ನು ಹೊರ ಹಾಕೋದಕ್ಕೆ ಈ ಗಂಧಲ ಮತ್ತು ಪಾಸಿಟಿವಿಟಿನ ತುಂಬೋದಕ್ಕೆ ಉಪ್ಪು ತುಂಬ ಅಂದರೆ ತುಂಬ ಸಹಕಾರಿ ಮಾಡ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಉಪ್ಪು ಮತ್ತು ಗಂಧನ ನಾನು ಜಾಸ್ತಿನೇ ಹಾಕ್ಕೊಂಡು ಯೂಸ್ ಮಾಡ್ತಾ ಹೋಗ್ತೀನಿ. ಸೊ ಯಾರ್ಯಾರು ನಿಮ್ಮ ಮನೆಗಳು ಕೂಡ ನಾನು ಮನೆ ಒರೆಸೋದಕ್ಕೆ ಉಪ್ಪು ಮತ್ತು ಗಂಧನ ಹಾಕ್ಕೊಂಡು ಯೂಸ್ ಮಾಡ್ತೀನಿ, ಅದು ತುಂಬ ಒಳ್ಳೆಯದು ಅಂತ ಹೇಳ್ತೀರೋ ಅವರೆಲ್ಲರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಸ್, ಈ ಥರ ಒಂದು ಉಪ್ಪನ್ನು ಹಾಕಿ ಒರೆಸೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ನೆಸ್ ತುಂಬ್ತಾ ಹೋಗುತ್ತೆ, ಒಂದು ಶಾಂತತೆಯನ್ನು ತುಂಬ್ತಾ ಹೋಗುತ್ತೆ ಅಂತ ಹೇಳ್ತಾ ಹೋಗ್ಬೋದು.
ಸೊ ಈ ಥರ ಮನೇಲಿ ಒರೆಸೋದ್ರಿಂದ ಮನೇಲಿರುವಂಥ ನೆಗೆಟಿವ್ ಥಾಟ್ಗಳಾಗಿರ್ಬೋದು, ನೆಗೆಟಿವ್ ಒಂದು ವಾತಾವರಣ ಇದೆ ಅದೆಲ್ಲವನ್ನು ದೂರ ಮಾಡಿ ಪಾಸಿಟಿವ್ನೆಸ್ ಅನ್ನೋದನ್ನ ಇದು ತುಂಬ್ತಾ ಹೋಗುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಅದರಲ್ಲೂ ಕೂಡ ಮಂಗಳವಾರ ಶುಕ್ರವಾರ ಸಂಜೆ ಟೈಮು ಈ ಥರ ಗಂಧಲ ಮತ್ತು ಉಪ್ಪನ್ನು ಹಾಕಿ ಮನೆಯೆಲ್ಲ ಶುಚಿ ಮಾಡಿ ಮನೆಗೆ ಒಂದು ಧೂಪವನ್ನು ಹಾಕೋದ್ರಿಂದ ಮನೆಯಲ್ಲಿ ಇರುವಂಥ ನೆಗೆಟಿವ್ ಥಾಟ್ಸ್ಗಳು ದೂರ ಆಗುತ್ತೆ ಅಂತಲೂ ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಸೊ ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಬೇಗ ಎದ್ದು ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೋಬೇಕು ಅಂತ ಬೇಗ ಬೇಗ ಎದ್ದು ನೀರೊಳಗೆ ಉರಿ ನಮ್ಮ ಅತ್ತೆ ಬೆಳಗ್ಗೆನೇ ಎದ್ದು ರಂಗೋಲಿ ಬಿಟ್ಟು ನೀರೊಳಗೆ ಉರಿ ಹಾಕಿದ್ರು ನಾನು ಎದ್ದೇಳೋಷ್ಟರಲ್ಲೇ. ಸೊ ನಾನು ಸ್ವಲ್ಪ ಎದ್ದು ಎಲ್ಲ ಕೆಲಸನ ಮಾಡ್ಕೊತಾ ಇದ್ದೀನಿ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ರಂಗೋಲಿ ಯಾವ ರೀತಿ ಹಾಕಿದ್ದಾರೆ ಅಂತ. ತುಂಬ ಚೆನ್ನಾಗಿ ಬಿಡ್ತಾರೆ ರಂಗೋಲಿ ಎಲ್ಲ, ತುಂಬ ಚೆನ್ನಾಗಿ ಬಿಡ್ತಾರೆ ಅವರು. ಸೊ ಅದನ್ನು ಕೂಡ ಒಂದು ಕ್ಲಿಪ್ನ ತೊಗೊಂಡೆ. ನೀವು ನೋಡ್ತಾ ಇರ್ಬೋದು ಇವಾಗ ತಾನೇ ಬೆಳಕಾಗ್ತಾ ಇದೆ. ನೀರೊಳಗೆ ಕೂಡ ಹುರಿ ಹಾಕಿದ್ರು. ಸೊ ನಾನೀಗ ಎಣ್ಣೆನ ಬಿಸಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಯುಗಾದಿ ದಿನದ ಸ್ಪೆಷಲ್ ಅದೇ ಅಲ್ವಾ, ಎಲ್ಲರೂ ಕೂಡ ಮೈ ಕೈಗೆ ತಲೆಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಎಣ್ಣೆನ ಕಾಯಿಸಿ, ಕೈ ಎಣ್ಣೆನ ಅದರಲ್ಲಿ ಮೇನಾಗಿ ಕೈ ಎಣ್ಣೆನ ಕಾಯಿಸಿ ಹಚ್ಕೋಬೇಕು. ಅದು ತುಂಬ ವಿಶೇಷವಾಗಿರುವಂಥದ್ದು. ಸೊ ಎಣ್ಣೆನ ಕಾಯಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ನೀರು ಬಿಟ್ಟಿದ್ದರು. ಸೊ ನೀರು ಹಿಡಿಬೇಕಿತ್ತು. ಸೊ ಮನೆಗೆ ಎಲ್ಲದಕ್ಕೂ ಕೂಡ ನೀರು ಹಿಡಿಯೋಣ ಅಂತ ನೀರು ಹಿಡಿತಾ ಇದ್ದೀವಿ ಈಗ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Sushmita village girl. ಇವತ್ತು ಬಂದು ಯುಗಾದಿ ಹಬ್ಬ ಇದೆ. ಸೊ ಯುಗಾದಿ ಸ್ಪೆಷಲ್ ಮನೇಲಿ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಸೊ ನನ್ನ ಔಟ್ಲುಕ್ ಈ ಥರ ಇದೆ, ನನ್ನ ಸ್ಯಾರಿ ಈ ಥರ ಇದೆ, ಒಂದು ಗ್ರೀನ್ ಕಲರ್ ಸ್ಯಾರಿ, ಬ್ಲೌಸ್ ಹೊಲ್ಸಿಲ್ಲ. ಸೊ ರೆಡಿಮೇಡ್ ಬ್ಲೌಸ್ ಇತ್ತು, ಒಂದು ಪಿಂಕ್ ಕಲರ್ದು, ಒಂದು ಲೈಟಿಶ್ ರೆಡ್ ಪಿಂಕ್ ಕಲರ್ದು, ಅದನ್ನು ವೇರ್ ಮಾಡಿದ್ದೀನಿ. ಆ್ಯಂಡ್ ಸಿಂಪಲಾಗಿ ನಾನು ಕೂಡ ರೆಡಿಯಾಗಿದ್ದೀನಿ. ಯಾವ ಥರ ಇದ್ದೀನಿ ಹೇಗೆ ಅಂತ ನನಗೂ ಗೊತ್ತಿಲ್ಲ. ಒಂದು ಫೋಟೋ ಕ್ಲಿಪ್ನ ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಅಡುಗೆ ಮಾಡ್ತಾಯಿದ್ದೀನಿ, ಏನೇನು ಮಾಡ್ತೀನಿ ಅಂತೆಲ್ಲ ತೋರಿಸ್ತೀನಿ. ಇಲ್ಲಿ ಬಂದು ನಾನು ಕಾಯಿ ತುರಿತಾ ಇದ್ದೀನಿ.
ಬಾತು ಮತ್ತು ಗೊಜ್ಜು ಮಾಡಬೇಕು, ಕಡಲೆ ಗೊಜ್ಜು. ಸೊ ಅದಕ್ಕೋಸ್ಕರ ಕಾಯಿ ತುರಿತಾ ಇದ್ದೀನಿ. ಬನ್ನಿ. ನಾನೀಗ ಅಡುಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ ಒಂದೊಂದೇ. ಈಗ ಆಲ್ರೆಡಿ ನಾನು ಬೇಳೆಕಾಳನ್ನ ಬೇಯಿಸಿಟ್ಟು ಒಬ್ಬಿಟ್ಟು ಮಾಡಬೇಕಲ್ವ, ಯುಗಾದಿ ಸ್ಪೆಷಲ್ ಒಬ್ಬಿಟ್ಟು ಮಾಡೋದಕ್ಕೆ ಬೇಳೆಕಾಳನ್ನ ಬೇಯಿಸಿಟ್ಟು ಅದನ್ನು ಸೋರ್ಲು ಹಾಕಿದ್ದೇನೆ. ಇಲ್ಲಿ ಬಂದು ನಾನು ಕಡಲೆಕಾಳು ಗೊಜ್ಜಿಗೆ ನಾನು ಅದನ್ನು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ನಾನು ಒಂದು ಒಬ್ಬಿಟ್ಟಿನ ನೀರಿರುತ್ತಲ್ವ, ಒಬ್ಬಿಟ್ಟು ಬೇಯಿಸಿ ಸೋರ್ಲು ಹಾಕಿರೋ ನೀರು, ಅದಕ್ಕೆ ಒಂದು ಸಾಂಬಾರು ರೀತಿ ಮಾಡೋಣ ಅಂತ ಸಾಂಬಾರಿಗೆ ನಾನು ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವಿನ ಎಲೆ, ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿ, ಒಂದು 1-2 ಗೆಡ್ಡೆ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ನೀಟಾಗಿ ಫ್ರೈ ಆಗಬೇಕು. ನೀಟಾಗಿ ಫುಲ್ಲು ಸ್ಮೂತ್ ಆಗೋವರೆಗೂ ಅದನ್ನು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ, ಒಂದು 4ರಿಂದ 5 ಮೆಣಸು, ಜೊತೆಗೆ ಒಂದು 3 ಟೊಮೆಟೊನ ನಾನು ಹಾಫ್ ಕಟ್ ಮಾಡಿಕೊಂಡು, ಅಂದರೆ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಬೇಕು. ನೀಟಾಗಿ ಟೊಮೆಟೊ ಎಲ್ಲ ಸ್ಮೂತ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟು ಆದಮೇಲೆ ಅದಕ್ಕೆ ಹುಡಿನ ಸೇರಿಸ್ಕೊಳ್ಳೋವಂಥದ್ದು. ಅಂದರೆ ನಮ್ಮ ಮನೇಲಿ ಏನು ಸಾಂಬಾರು ಪುಡಿ ಅಂತ ನಮ್ಮ ಏನು ಮಾಡಿಸ್ಕೊಂಡಿರ್ತಾರೆ, ಬೇರೆ ಬೇಳೆ ಸಾರಿನ ಪುಡಿ, ಅದನ್ನು ಕೂಡ ಅದಕ್ಕೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 2 ಚಮಚ ನಾನು ಬೇಳೆ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ ದೊಡ್ಡ ಚಮಚದಲ್ಲಿ. ಸೊ ಹಾಕ್ಕೊಂಡು ನೀಟಾಗಿ ಅದನ್ನು ಕೂಡ ಹುರ್ಕೋಬೇಕು. ನೀಟಾಗಿ ಅದೆಲ್ಲ ಹುರಿದು ಬಿಟ್ಟು ಅದನ್ನು ಸ್ವಲ್ಪ ತಂಪಾಗೋವರೆಗೂ ಬಿಡಬೇಕು. ಸ್ವಲ್ಪ ಆರೋವರೆಗೂ ಕೂಡ ಹಾಗೆ ಬಿಡಬೇಕು. ಆನಂತರ ಒಂದು ಜಾರ್ಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಅದನ್ನೆಲ್ಲ ಸೇರಿಸ್ಕೊಂಡು ರುಬ್ಬಿ ಒಂದು ಒಗ್ಗರಣೆ ಕೊಟ್ಟರೆ ರುಚಿಯಾದಂತಹ ಒಂದು ಬೇಳೆ ಸಾಂಬಾರು ಏನಿದೆ ಅದು ರೆಡಿ ಆಗ್ತಾ ಹೋಗುತ್ತೆ. ಜೊತೆಗೆ ಕೆಲವೊಂದಿಷ್ಟು ಫೋಟೋಗಳನ್ನ ತೆಗೆದುಕೊಂಡಿದ್ದೆ, ಅದನ್ನು ಕೂಡ ಒಂದಿಷ್ಟು ಫೋಟೋ ಕ್ಲಿಪ್ಪಿಂಗ್ ಕೂಡ ನಿಮ್ಗೆ ಜೊತೆ ಶೇರ್ ಮಾಡ್ತಾ ಹೋದೆ. ಆ್ಯಂಡ್ ಹಬ್ಬದ ಸ್ಪೆಷಲ್ಲಾಗಿ ಇವತ್ತು ಒಬ್ಬಿಟ್ಟು ರೆಡಿ ಆಗ್ತಾಯಿತ್ತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಇವತ್ತಿನ ಸ್ಪೆಷಲ್ ಬಂದು ಒಬ್ಬಿಟ್ಟು ಹೂರ್ಣ ಇಲ್ಲಿದೆ, ಒಬ್ಬಿಟ್ಟನ್ನ ಮತ್ತೆ ತರ್ತಾ ಇದ್ದಾರೆ. ಸೊ ಒಬ್ಬಿಟ್ಟು ಇಲ್ಲಿ ಬೇಯಿಸ್ತಾ ಇದ್ದೀವಿ. ಸೊ ಬಿಸಿ ಬಿಸಿಯಾದಂಥ ಒಬ್ಬಿಟ್ಟು ಜೊತೆಗೆ ನಾನೇ ಮಾಡಿದಂತಹ ತರಕಾರಿ ಪಲಾವು, ಸ್ವಲ್ಪ ಗೊಜ್ಜು, I mean ಕಡಲೆಕಾಳು ಗೊಜ್ಜು. ಇದನ್ನು ನಾವು ಒಬ್ಬಿಟ್ಟಿನ ಸಾಂಬಾರು ಅಂತ ಹೇಳ್ತಾ ಹೋಗ್ತೀವಿ ನಮ್ಮ ಕಡೆ ಎಲ್ಲ. ಸೊ ಒಬ್ಬಿಟ್ಟಿನ ಸಾಂಬಾರು, ವೈಟ್ ರೈಸು, ಜೊತೆಗೆ ಸ್ವಲ್ಪ ಕಾಯಿ ಹಾಲು, ಜೊತೆಗೆ ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ಚಿತ್ರಾನ್ನ ಕೂಡ ಮಾಡಿದ್ದೆ. ಇಲ್ಲಿ ಬಿಸಿ ಬಿಸಿಯಾದಂಥ ಒಬ್ಬಿಟ್ಟು ರೆಡಿ ಆಯಿತು. ದೇವಸ್ಥಾನ ತೊಗೊಂಡೋಗ್ಬೇಕಿತ್ತು, ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಇದು ಮಾರನೇ ದಿನದ ವ್ಲಾಗು, ಅವತ್ತಿನ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇದು ಮಾರನೇ ದಿನದ ವ್ಲಾಗು. ಹುಡುಗರೆಲ್ಲ ಕೂಡ ನನ್ನ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬಂದ ತಕ್ಷಣ ಗಾಡಿಗೆ ಹೋಗೋದು ಒಂದು ರುಟೈನ್ ಇದ್ದಂಗೆ. ಸೊ ಎಲ್ಲರೂ ಹೋಗಿ ಆಟ ಆಡ್ತಾಯಿದ್ರು.
ಅಭಿಮಾನಿಗಳೇ.
ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you, thank you all. Waiting for next vlog.